ನೋಡಿರಿ ಎರಡು ಸಾವಿರದ ಹನ್ನೊಂದರ ಜನಗಣತಿ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷ ಆವಾಗ ಯು ಪಿ ಎ ಕೇಂದ್ರದಲ್ಲಿತ್ತು ಆವಾಗ ಅವರು ಉದ್ದೇಶಪೂರ್ವಕವಾಗಿ ಜಾತಿ ಗಣತಿಯ ಕಾಲಮ್ದಲ್ಲಿ ಒಂದು ಹೊಸ ಕಾಲಮನ್ನು ಆ್ಯಡ್ ಮಾಡಿದರು ನಮ್ಮ ಜಾತಿ ಗಣತಿ ಕಾಲಮ್ದಲ್ಲಿ ಸುಮಾರು ಏಳು ಧರ್ಮಗಳ ಅದಾವೆ ಜನಗಣತಿಯ ಸೆನ್ಸಸ್ಸಲ್ಲಿ ಹಿಂದೂ ಕ್ರಿಶ್ಚಿಯನ್ನು ಮುಸ್ಲಿಮು ಬೌದ್ಧ ಸಿಖ್ ಪಾರ್ಸಿ ಈ ರೀತಿ ಏಳು ಕಾಲಮ್ ಅದಾವೆ ಅದರ ಜೊತೆ ನಾವು ಯಾವುದೂ ಧರ್ಮ ಇಲ್ಲ ಅಂತ ಹೇಳುವಂಥದ್ದು ನಾಸ್ತಿಕರು ಒಂದು ಕಾಲಮ್ ಇತ್ತು ಇವರು ಇತರೆ ಅಂಥೇಳಿ ಕಾಂಗ್ರೆಸ್ ಪಕ್ಷದವರು ಒಂದು ಇಂಟ್ರೊಡ್ಯೂಸ್ ಮಾಡಿದರು ಇವ್ರದ್ದು ಉದ್ದೇಶ ಏನಿತ್ತಂದರೆ ಇತರೆ ಅಂತಂದ್ರೆ ನಮ್ಮ ದೇಶದಲ್ಲಿ ಟ್ರೈಬಲ್ಸ್ ಅದು ಏನದಾರ ಅಥವಾ ಬೇರೆ ಬೇರೆ ಸ ಶಕ್ತಿಗಳಿಗೆ ಪ್ರೋತ್ಸಾಹ ಕೊಟ್ಟು ಮುಂದೆ ಇತರೆ ಅಂತ ಭರಿಸಿ ಅದರ ನಂತರ ಮುಂದಿನ ದಿನದಲ್ಲಿ ಕನ್ವರ್ಷನಿಗಾಗಲಿ ಅಥವಾ ಹಿಂದೂ ಸಮಾಜದಲ್ಲಿ ಒಡಕು ಉಂಟುವಂಥ ಕೆಲಸ ಮಾಡಬೇಕನ್ನುವಂಥ ಉದ್ದೇಶ ಇಟ್ಕೊಂಡು ಅವರು ಆ ಇತರೆ ಕಾಲಮನ್ನು ಮಾಡಿದರು ಇವತ್ತು ನಮ್ಮ ರಾಜ್ಯದಲ್ಲಿ ರಾಜ್ಯಕ್ಕೆ ಸೆನ್ಸಸ್ ಮಾಡುವಂಥ ಅಧಿಕಾರ ಇಲ್ಲ ಸೆನ್ಸಸ್ ಮಾಡುವಂಥ ಅಧಿಕಾರ ಕೇಂದ್ರಕ್ಕೆ ಮಾತ್ರ ಐತಿ ಆದರೆ ಇವತ್ತು ಒಂದು ಆರ್ಥಿಕ ಸಮೀಕ್ಷೆ ಅಂತ ಹೆಸರಿಟ್ಟುಕೊಂಡು ಸಿದ್ದರಾಮಯ್ಯನವರು ಇವತ್ತು ಆ ಉದ್ದೇಶ ಮಾಡ್ತಾಯಿದ್ದಾರೆ ಅದನ್ನು ಮು ಅದ್ರದ್ದು ಮುಂದುವರಿದ ಭಾಗವಾಗಿ ಇವತ್ತು ಅಖಿಲ ಭಾರತ ವೀರಶೈವ ಮಹಾಸಭಾದಿಂದ ಹತ್ತೊಂಬತ್ತನೇ ತಾರೀಕಿಗೆ ಒಂದು ಹುಬ್ಬಳ್ಳಿಯಲ್ಲಿದೆ ಹುಬ್ಬಳ್ಳಿಯಲ್ಲೊಂದು ದೊಡ್ಡ ಬೃಹತ್ ರ್ಯಾಲಿ ಮಠಾತಾರೆ ಅಲ್ಲೆಲ್ಲ ಮಠಾಧೀಶರನ್ನದು ಕರ್ಸಾರೆ ಅದು ಅಖಿಲ ಭಾರತ ವೀರಶೈವ ಮಹಾಸಭಾ ಬ್ಯಾನರ್ ಅಷ್ಟೆ ಅದರ ಹಿಂದೆ ಇದ್ದಂಥ ಶಕ್ತಿಗಳೆಲ್ಲ ಕಾಂಗ್ರೆಸ್ ಶಕ್ತಿಗಳು ಅವರು ಕಾಂಗ್ರೆಸ್ನಿಂದ ಇವತ್ತು ಅಲ್ಲಿರುವಂಥ ಶಾಮನು ಶಿವಶಂಕರಪ್ಪ ಆಗಲಿ ಅಥವಾ ಕ ಈಶ್ವರ್ ಖಂಡ್ರೆ ಆಗಲಿ ಇವರೆಲ್ಲ ಅಖಿಲ ಭಾರತ ವೀರಶೈವ ಮಹಾಸಭಾದ ಅಧ್ಯಕ್ಷರು ಮತ್ತು ಪ್ರಧಾನ ಕಾರ್ಯದರ್ಶಿಗಳೇ ಆಗಿದ್ದಾರೆ ಅದರ ಜೊತೆ ಈ ಎಂ ಬಿ ಪಾಟೀಲ್ರ ಕೈ ಜೋಡಿಸಿದ್ದಾರೆ ಇದು ಅಖಿಲ ಭಾರತ ವೀರಶೈವ ಮಹಾಸಭೆಯ ಬೆಂಗಳೂರಲ್ಲಿ ಮೀಟಿಂಗ್ ಆದಾಗ ಅವತ್ತು ಶಂಕರ್ ಬಿದಿರಿ ನಮ್ಮ ರಾಜ್ಯದ ಅಧ್ಯಕ್ಷರು ಹೇಳಿದರು ನಮ್ಮ ಸಂವಿಧಾನದ ಪ್ರಕಾರ ಏಳು ಅದಾವ ಅದರಲ್ಲಿ ನಾವು ಹಿಂದೂ ಧರ್ಮದ ಕೆಳಗೆ ನಾವು ಹಿಂದೂ ಅಂತ ಬರೆಸಿ ಅದರ ಕೆಳಗೆ ಜಾತಿ ಕಾಲಮ್ದಲ್ಲಿ ಲಿಂಗಾಯತ ವೀರಶೈವ ಅಥವಾ ವೀರಶೈವ ಲಿಂಗಾಯತ ಅಥವಾ ಲಿಂಗಾಯತ ಅಥವಾ ವೀರಶೈವ ಈ ರೀತಿ ನಿಮ್ಗೆ ಯಾವ ಸರಿ ಅನಿಸುತ್ತೆ ಅದನ್ನು ನಾವು ಬರ್ಕೊಂಡು ಅದ್ರ ಕೆಳಗೆ ಉಪಜಾತಿ ಕಾಲಮ್ದಲ್ಲಿ ನೀವು ಯಾವುದು ಉಪಜಾತಿಯಾದರೆ ನಿಮ್ಗೆ ಬೇಕಂದ್ರೆ ಅದನ್ನು ನೀವು ಬರೆಸ್ಕೊಳ್ಳೋವಂಥದ್ದು ಸೂಕ್ತ ಅನ್ನುವಂಥ ವಿಚಾರವನ್ನು ಶಂಕರ್ ಬಿದ್ರೆಯವರು ಕೂಡ ರಾಜ್ಯದ ಅಧ್ಯಕ್ಷರು ಕೂಡ ಇಟ್ಟಿದ್ದರು ಅದೇ ರೀತಿ ಉಳ್ದವ್ರದ್ದು ಕೂಡ ನಾವೆಲ್ಲ ಚರ್ಚೆಯಲ್ಲಿ ಭಾಗವಹಿಸಿದ್ದು ನಾವೆಲ್ಲ ನಮ್ಮ ಒಪಿನಿಯನ್ ಅದೇ ರೀತಿ ಕೊಟ್ಟಿದ್ದೀವಿ ಪ್ರಧಾನ ಮಹಾಸಭೆ ವೀರಶೈವ ಮಹಾಸಭೆ ಪ್ರಧಾನ ಕಾರ್ಯದರ್ಶಿಯಾದ ಈಶ್ವರ್ ಖಂಡ್ರೆಯವರು ಕೂಡ ಭಾಷಣ ಮಾಡ್ತಾ ಇದೇ ರೀತಿಯ ಒಂದು ರೀತಿ ಅವ್ರದ್ದು ತಮ್ಮ ಒಲವನ್ನು ತೋರಿಸಿದ್ರು ಆದ್ರೆ ಈ ಆ ಮೀಟಿಂಗ್ ಆದ ನಂತರ ಫೈನಲ್ ನಾವು ಮಾಡ್ತೇವಂತೆ ಹೇಳಿ ಮತ್ತೊಮ್ಮೆ ಇವರೆಲ್ಲ ಕಾಂಗ್ರೆಸ್ದವ್ರು ಕೂಡಿ ಸಿದ್ದರಾಮಯ್ಯನವರ ಅಣತಿ ಹಂಗೆ ಇವತ್ತು ಇತರೆ ಕ ಇತರೆ ಅಂತೇನು ಕಾಲಮ್ ಐತಿ ಅದರಲ್ಲಿ ಇತರೆ ಅಂತ ಬರಿಬೋದು ಹೊರತು ಅದ್ರಾಗ ಯಾವುದ ಧರ್ಮದ ಹೆಸರು ಬರೆದ್ರೆ ಅದು ಕೌಂಟ್ ಆಗೋದಿಲ್ಲ ಅಲ್ಲಿ ಐತಲ್ಲ ಹಿಂದೂ ವೀರಶೈವ ಲಿಂಗಾಯ್ತಂತೆ ಬರೆಸ್ಬೇಕಂತೇಳಿ ಮಾಡಿ ಅದ್ರ ಕೆಳಗೂ ಕೂಡ ಅಂತ ಜಾತಿ ಹೆಸರಲ್ಲೂ ಬರೆದು ಬರೆದು ಒಟ್ಟು ಹಿಂದೂ ಧರ್ಮವನ್ನು ಡಿವಿಷನ್ ಮಾಡೋ ಮಾಡುವಂಥ ಪ್ರಯತ್ನ ಇವರು ಕಾಂಗ್ರೆಸ್ದವರು ಇವತ್ತು ಇದ್ದಾರೆ ಹಾಗಾಗಿ ನಮ್ಮ ಪಕ್ಷದ ನಿಲುವು ನಮ್ಮದೆಲ್ಲರದ ನಿಲುವು ಭಾಳ ಸ್ಪಷ್ಟ ಐತಿ ಇದ್ರಾಗ ನಾವೆಲ್ಲರೂ ಹಿಂದೂಗಳು ನಮ್ದೆಲ್ಲ ಆಚಾರ ವಿಚಾರ ನಮ್ಮ ಧರ್ಮ ನಮ್ಮ ಸಂಸ್ಕೃತಿ ನಮ್ಮದೆಲ್ಲ ಹಿಂದೂ ವಿಚಾರಧಾರೆ ಸಂಸ್ಕೃತಿ ಬಸವಣ್ಣ ಬಂದು ಈ ಸ ನಮ್ಮ ಧರ್ಮದಲ್ಲಿರುವಂಥ ನ್ಯೂನತೆಗಳೇನದಾವಲ್ಲ ಅವನ್ನ ಬದಲಾವಣೆ ಅವನ್ನ ಚೇಂಜ್ ಮಾಡೋಕ್ಕೆ ಅದರಲ್ಲಿ ಕಂದಾಚಾರ ಇರ್ಬೋದು ಅಥವಾ ಅಸ್ಪೃಶ್ಯತೆ ಇರ್ಬೋದು ಜಾತಿ ವ್ಯವಸ್ಥೆ ಇರ್ಬೋದು ಇದನ್ನು ಚೇಂಜ್ ಮಾಡುವಂಥಾಗ ಬಸವಾದಿ ಶರಣರೆಲ್ಲರೂ ಎಲ್ಲರೂ ಮಾಡಿದರು ಯಾರೂ ಅವರಾರೂ ಐತಲ್ಲ ನಾವು ಸನಾತನ ಧರ್ಮದ ಭಾಗ ಅಲ್ಲ ಅಂತ ಅವ್ರು ಯಾವಾಗೂ ಹೇಳಿಲ್ಲ ಆ ರೀತಿಯ ಲೆಫ್ಟಿಸ್ಟ್ ವಿಚಾರಧಾರೆಗೆ ಸ್ವಲ್ಪ ಜನ ಅವರು ಈ ರೀತಿಯ ವಿಚಾರವನ್ನು ಮುಂದಿಟ್ಕೊಂಡು ಸಮಾಜಕ್ಕೆ ಕನ್ಫ್ಯೂಷನ್ ಕ್ರಿಯೇಟ್ ಮಾಡುವಂಥ ಕೆಲಸ ಮಾಡ್ತಿದ್ದಾರೆ ಆದರೆ ಲಿಂಗಾಯತ ವೀರಶೈವ ಸಮಾಜ ಭಾಳ ಜಾಗೃತ ಸಮಾಜ ಯಾರು ಏನು ಹೇಳಿದ್ರು ಕೂಡ ಜನ ಇವ್ರಿಗೆ ಮೋಸೋಗೋದಿಲ್ಲ ಹಿಂದೆ ಎರಡು ಸಾವಿರದ ಹದಿನೆಂಟರಲ್ಲಿ ಕೂಡ ಇದ್ದ ಎಮ್ ಬಿ ಪಾಟೀಲ್ ಅವರು ಮತ್ತು ಇದೇ ಕಾಂಗ್ರೆಸ್ನವರು ಸಿದ್ದರಾಮಯ್ಯನವರ ಅಣತಿ ಮೇಲೆ ಲಿಂಗಾಯತ ವೀರಶೈವ ಬ್ಯಾರೆ ಅಂಥೇಳಿ ಗದ್ಲ ಶುರು ಮಾಡಿದರು ಅದ್ರದ್ದು ಹೊಡೆತಾಯಿ ಕಾಂಗ್ರೆಸ್ನವರು ಆ ಸಂದರ್ಭದಲ್ಲಿ ತಿಂದರು ಈಗಲೂ ಕೂಡ ಈ ಜಾತಿ ಗಣತಿ ಅಂಥೇಳಿ ಮ ಈಗ ಆರ್ಥಿಕ ಸಮೀಕ್ಷೆ ಅಂಥೇಳಿ ಈಗೇನು ಇವರು ನಮ್ಮ ಹಿಂದೂ ಸಮಾಜದಲ್ಲಿ ಒಡಕನ್ನು ಹುಟ್ಟಿಸ್ಬೇಕಂತ ಮಾಡಿದ್ದಾರೆ ಅದರದ್ದು ಹೊಡೆತ ಇವರಿಗೆ ಬರ್ತೈತಿ ಇವತ್ತು ಕ್ರಿಶ್ಚಿಯನ್ರಲ್ಲಿ ಎಲ್ಲರಿಗೂ ಗೊತ್ತೈತಿ ಕ್ಯಾಥಲಿಕ್ಸು ಪ್ರೊಟೆಸ್ಟಂತು ಆರ್ಥಡಾಕ್ಸು ಇವೆಲ್ಲ ಪ್ರಮುಖ ಕ್ಯಾ ಕ್ರಿಶ್ಚಿಯನ್ರ ಜಾತಿಗಳು ಆದರೆ ಆ ಜಾತಿಗಳನ್ನು ಜಾತಿ ಗಣತಿ ಕಾಲಮ್ದಲ್ಲಿ ಇವರು ಇಲ್ಲ ಅದನ್ನು ಬಿಟ್ಟೈತಲ್ಲ ಇಲ್ಲ ಇವತ್ತು ಕುರುಬ ಕ್ರಿಷನ್ನು ಅಥವಾ ದೇವಾಂಗ ಕ್ರಿಷನ್ನು ನೇಕಾರ ಕ್ರಿಷನ್ನು ಬುಡದಂಗಮ್ಮ ಕ್ರಿಷನ್ನು ಈ ಟೈಪ್ ಬೇರೆ ಬೇರೆ ಕ್ರಿಶ್ಚನ್ ಸಮಾಜಗಳನ್ನು ಅಲ್ಲೇ ಹುಟ್ಟಿಸುವಂಥ ಕೆಲಸ ಇವರು ಕಾಂಗ್ರೆಸ್ದವ್ರು ಮಾಡಿದ್ದಾರೆ ಜನ ನೋಡ್ತಿದ್ರು ಜನರು ಯಾರು ನಮ್ಮ ಹಿಂದೂ ಸಮಾಜ ಹೆಂಗೈತಿ ಅವ್ರು ಹೊರಗೆ ಬಂದು ರಸ್ತೆದಾಗ ಬಂದು ಹಂಗೆ ಕಲ್ಲು ಹೊಡೋದು ಅಥವಾ ಬಿಲ್ಡಿಂಗ್ ಸುಡೋದು ಅಥವಾ ಯಾರಿಗಾರ ಚಾಕು ಹಾಕಿದೆ ಸುಟ್ಟೆ ಬಡದು ಅಂಥವೆಲ್ಲ ಮಾಡೋದಿಲ್ಲ ಆದರೆ ಅವರು ತಮ್ಮದ ರೀತಿಯಲ್ಲಿ ಪ್ರತಿಭಟನೆ ಯಾವಾಗಿದ್ರು ಇದ್ದರು ಮಾಡ್ತಾರೆ ಈ ಪಾಪ ಏನು ಮಾಡಾತಾರ ಕಾಂಗ್ರೆಸ್ದವರು ಈ ಪಾಪಕ್ಕೆ ತಕ್ಕ ಪ್ರಾಯಶಿತ ಎಲೆಕ್ಷನ್ ಟೈಮ್ದಲ್ಲಿ ಅವ್ರು ಉಣ್ತಾರೆ